ದೇಹವನ್ನು ಬಿಟ್ಟು 2 ವರ್ಷಗಳಾದಂತಹ ಈ ಸಂದರ್ಭದಲ್ಲಿ ಕಳೆದ ಕೆಲವಾರು ದಿವಸಗಳಿಂದ ಗುರುನಮನವನ್ನು ಸಲ್ಲಿಸುವ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಆ ಗುರುನಮನ ಕಾರ್ಯಕ್ರಮದಲ್ಲಿ ಪೂಜ್ಯರಿಗೆ ಪ್ರಿಯವಾಗಿದ್ದಂತಹ ದೇಶದ ಸಂಸ್ಕೃತಿಯ ಸಂರಕ್ಷಣೆಗಾಗಿ, ಮನುಷ್ಯರ ಮನೋವಿಕಾಸಕ್ಕಾಗಿ, ಜನತೆಯಲ್ಲಿ ನೈತಿಕ ಪ್ರಜ್ಞೆಯನ್ನು ಮೂಡಿಸಲಿಕ್ಕಾಗಿ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಯಾವ ವಿಷಯಗಳನ್ನು ಕುರಿತು ಜನರ ಮನಸ್ಸಿನ ಮೇಲೆ ಪರಿಣಾಮಕಾರಿಯಾಗಿ ಸಂಗತಿಗಳನ್ನು ತಿಳಿಸ್ತಿದ್ರು, ಅಂತಹ ವಿಷಯಗಳನ್ನು ಕುರಿತು ಈ ಕಾರ್ಯಕ್ರಮಗಳನ್ನು ಅರ್ಥಪೂರ್ಣವಾಗಿ ರೂಪಿಸಲಾಗಿದೆ. ಈ ದಿವಸ ಅದರಲ್ಲಿ ಸೇವಾಭಾವ ಅನ್ನುವ ವಿಷಯದ ಕುರಿತು ಎಲ್ಲರೂ ಮಾತನಾಡಿದ್ದಾರೆ. ಇಲ್ಲಿ ಮಾತನಾಡಿ ಮೂಡುಬಿದಿರೆ ಶ್ರೀಗಳು ತೆರಳಿದ್ದಾರೆ. ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ಒಂದು ಜ್ಞಾನದ ಸಂಕೇತವಾಗಿ ಇದ್ದಂಥವರು, ಸ್ವಯಂ ಜ್ಯೋತಿ ಪ್ರಭೆಯ ಹಾಗೆ ಬೆಳಗ್ದಂಥವರು. ಜ್ಞಾನದ ಮತ್ತೊಂದು ಹೆಸರು ಅಂತಂದರೆ ಸಿದ್ದೇಶ್ವರ ಮಹಾಸ್ವಾಮಿಗಳು ಅನ್ನೋದಕ್ಕೆ ಅನ್ವರ್ಥವಾಗಿ ಬದುಕನ್ನು ನಡೆಸಿದಂಥವರು. ಜ್ಞಾನದ ಮಹಾಮೇರುವಾಗಿದ್ದರೂ ಕೂಡ ಅದನ್ನು ಮನಸ್ಸಿನ ಯಾವ ಮೊನೆಗೂ ಹಚ್ಚಿಕೊಳ್ಳದೆ ಸರಳವಾದಂತಹ ಜೀವನವನ್ನು ನಡೆಸಿದಂತಹವರು. ಅವರ ಪ್ರವಚನವನ್ನು ಕೇಳದೇ ಇದ್ದಂತಹವರು, ಅವರನ್ನು ನೇರವಾಗಿ ನೋಡದೇ ಇದ್ದಂತಹವರು, ಅವರನ್ನು ದೂರದಿಂದ ನೋಡಿದ್ರೆ ಅವರ ಭೌತಿಕ ದೃಷ್ಟಿಯಿಂದ ಒಬ್ಬ ದೊಡ್ಡ ಮಹಾಸಂತ, ಒಬ್ಬ ದೊಡ್ಡ ಜ್ಞಾನಿ ಅನ್ನೋದು ಯಾರ ಗಮನಕ್ಕೂ ಬರದಷ್ಟು ಸರಳವಾದಂತಹ ಸರಳಾತಿ ಸರಳ ಜೀವನವನ್ನು ನಡೆಸಿದಂಥವರು ಸಿದ್ದೇಶ್ವರ ಸ್ವಾಮಿಗಳು. ಮತ್ತು ಅವರು ಜ್ಞಾನದ ಗಣಿಯಾಗಿದ್ದರೂ ಕೂಡ ಅದನ್ನೆಲ್ಲೂ ಪ್ರಚುರಪಡಿಸಲಿಕ್ಕೆ ಇಷ್ಟಪಡ್ತಿರಲಿಲ್ಲ.
ಒಮ್ಮೆ ಅವರು ನಾವು ಒಂದು ಮುಂಬೈನಲ್ಲಿ ಒಂದು ಆಶ್ರಮಕ್ಕೆ ಹೋಗಿದ್ದಾಗ ಅಲ್ಲೊಬ್ಬರು ಸಾಧಕರು ಸ್ವಾಮೀಜಿಯವ್ರ ಬಗ್ಗೆ ತಿಳ್ಕೊಂಡಿದ್ದಂಥವ್ರು. ಅವ್ರು ಸ್ವಾಮೀಜಿಯವ್ರ ಬಗ್ಗೆ ಒಂದು ಮಾತೇಳಿ ಅವರೊಂದು ಪ್ರಶ್ನೆ ಕೇಳಿದ್ರು. ಸ್ವಾಮೀಜಿಯವ್ರ ಉತ್ತರ ಹೇಳಲಿಲ್ಲ. ನಿಮ್ಗೇನನ್ಸುತ್ತೆ ಅಂತ ಹೇಳಿದ್ರು. ಅವ್ರು ಪ್ರಶ್ನೆ ಕೇಳಿದ್ರು, ಸ್ವಾಮೀಜಿಯವ್ರ ಉತ್ತರ ಆ ಬಗ್ಗೆ ನಿಮ್ಗೇನನ್ಸುತ್ತೆ ಅಂತ ಇರಲಿಲ್ಲ, ಅದು ನಿಮ್ಗೇನನ್ಸುತ್ತೆ ಅಂತ ಅಷ್ಟೇ ಕೇಳಿದ್ರು. ಅವ್ರು ಮುಕ್ಕಾಲು ಗಂಟೆ ವಿಷಯದ ಮೇಲೆ ಮಾತನಾಡಿದ್ರು. ಸ್ವಾಮೀಜಿಯವ್ರ ಉತ್ತರ ಇಷ್ಟೇ, ಭಾಳ ಚಲೋ ಹೇಳಿದ್ರಿ, ಬೇರೆ ಉತ್ತರನೇ ಇಲ್ಲ. ಅಂದರೆ ಅಷ್ಟು ಜ್ಞಾನದ ಶಿಖರವಾಗಿದ್ದರೂ ಕೂಡ ಅದು ವಿದ್ವತ್ತಿದೆ ಅಂತೇಳಿ ಅದನ್ನು ಎಲ್ಲಿಯೂ ಪ್ರದರ್ಶನದ ವಸ್ತುವಾಗಿ ಅವರದನ್ನು ಬಳಸಿದಂಥವರಲ್ಲ. 80ರ ದಶಕದಲ್ಲಿ ಅವಾಗ ಇನ್ನೂ ವಿಡಿಯೋ ಇತ್ಯಾದಿ ಎಲ್ಲ ಬಂದಿಲ್ಲದೆ ಸಂದರ್ಭದಲ್ಲಿ ಅವರು ಮೈಸೂರಿನಲ್ಲಿ ನೀಡಿದಂತಹ ಪ್ರವಚನದ ಒಂದು CDಯನ್ನು, ಕ್ಯಾಸೆಟನ್ನು, CD ಕೂಡ ಇರಲಿಲ್ಲ, ಕ್ಯಾಸೆಟ್ ಆಗ ಯಾರೋ ಒಬ್ಬರಿಗೆ ಕೊಟ್ಟಿದ್ರು. ಅವರು ಒಂದು 6 ತಿಂಗಳಾದ್ಮೇಲೆ ಫೋನ್ ಮಾಡಿದ್ರು, ನೀವು ಕೊಟ್ಟಿದ್ದು ಕೇಳಿ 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 ಅದು ಸೌದೋಗಿದೆ, ಹೊಸದು ಕೊಡಿ ಅಂತ ಹೇಳಿ. ಅವಾಗ ಈಗಿನಂತೆ ಯೂಟ್ಯೂಬು ಮತ್ತೊಂದು ಯಾವುದೂ ಇರಲಿಲ್ಲ, ಮಾಮೂಲಿ ಕ್ಯಾಸೆಟ್ ಮಾತ್ರ ಇತ್ತು. ಅಂದ್ರೆ ಅವರ ಪ್ರವಚನಗಳು ಅಷ್ಟು ಪ್ರಭಾವಶಾಲಿಯಾದಂತಹ ರೀತಿಯಲ್ಲಿರ್ತಿತ್ತು, ಸರಳವಾಗಿರ್ತಿತ್ತು, ಸುಂದರವಾಗಿರ್ತಿತ್ತು, ನೀತಿಬೋಧಕವಾಗಿರ್ತಿತ್ತು. ಮನುಷ್ಯ ಒಮ್ಮೆ ಕೇಳಿದ್ಮೇಲೆ ಇದು ಕೇಳಿದ್ರೆ ಸಾಕು ಅಂತ ಅನಿಸ್ತಿರ್ಲಿಲ್ಲ, ಮತ್ತೆ ಮತ್ತೆ ಕೇಳಬೇಕು ಅಂತ ಅನ್ನುವಷ್ಟು ಜನರ ಮನಸ್ಸಿನಲ್ಲಿ ಒಂದು ಆಸಕ್ತಿಯನ್ನು ಮೂಡಿಸುವಂತಹ ಪ್ರವಚನಗಳು ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳದು. ಅದು ಪಂಡಿತರಿರಲಿ, ಪಾಮರರಿರಲಿ, ಅದು ಎಷ್ಟೇ ಕಠಿಣವಾದಂಥ ಸಂಗತಿಗಳಿದ್ದರೂ ಕೂಡ ಅದನ್ನು ಸುಲಭವಾಗಿ ಸರಳವಾಗಿ ಜನರ ಮನಸ್ಸಿಗೆ ಅರ್ಥವಾಗೋ ರೀತಿಯಲ್ಲಿ ಅದನ್ನು ತಿಳಿಯಪಡಿಸ್ತಾ ಇದ್ರು. ಅದು ಅಲ್ಲಮನ ವಚನ ಇರ್ಬೋದು, ಉಪನಿಷತ್ತು ಇರ್ಬೋದು, ಭಗವದ್ಗೀತೆ ಇರ್ಬೋದು. ಅದನ್ನು ಹೇಳಲಿಕ್ಕೆ ಶುರು ಮಾಡಿದಾಗ ಭಾಳ ಜನಕ್ಕೆ ಅನಿಸ್ತಾ ಇದ್ದಿದ್ದು ಏನು ಅಂತಂದರೆ, ಇದು ಇಷ್ಟು ಕಷ್ಟವಾಗಿದ್ದು ಅಂತ ಅಂದ್ಕೊಂಡಿದ್ವಿ, ಇಷ್ಟು ಸುಲಭವಾದದ್ದು ಅಂತ ಈಗಲೇ ಗೊತ್ತಾದದ್ದು ಅಂತ. ಅಷ್ಟು ಸರಳವಾಗಿ ಸುಲಭವಾಗಿ ಹೇಳುವಂತಹ ರೀತಿ ಸಿದ್ದೇಶ್ವರ ಸ್ವಾಮೀಜಿಗಳದ್ದು. ಅವರ ಬದುಕೇ ಒಂದು ಸೇವೆ, ಅದು ಅದೇ ಒಂದು ದೊಡ್ಡ ಸೇವೆ. ಅದು ಯಾವುದನ್ನೂ ನಿರೀಕ್ಷೆ ಮಾಡದೆ ಅದನ್ನು ಜನತೆಗೆ ಉಣಬಡಿಸಿದಂಥವರು ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು. ನಿಜವಾದ ಸೇವೆ ಅಂತನ್ನೋದು ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಯಾವುದು ಮಾಡ್ತಾರೋ ಅದು ನಿಜವಾದ ಸೇವೆ ಅಂತ ಅನಿಸ್ಕೊಳ್ಳುತ್ತೆ. ಅವರು ಅದಕ್ಕೆ ಅನೇಕ ಉದಾಹರಣೆಗಳನ್ನು ಕೊಡ್ತಿದ್ರು ಮತ್ತು ಸೇವೆ ಮಾಡೋರನ್ನು ಬಹಳ ಪ್ರೋತ್ಸಾಹ ಮಾಡ್ತಿದ್ರು. ಒಬ್ಬ ಕಸ ಹೊಡೆಯವನನ್ನು ಕೂಡ ಏನು ಅದ್ಭುತವಾದ ಕೆಲಸ ಮಾಡ್ತಾನೆ ಅಂತ ಹೇಳೋರು. ನಿಮಗೂ ಗೊತ್ತಿದೆ ಅದು, ಸುಮ್ಮನೆ ಸಣ್ಣ ಕೆಲಸ ಮಾಡೋದು ಏನು ಅದ್ಭುತ ರೀ ನಿಮ್ಮದು ಅಂತ ಹೇಳೋರು. ಒಂದ್ಸರಿ ಅವ್ರು ಹಾಗೆ ಹೀಗೆ ಒಂದು ಕಡೆ ವಾಸ್ತವ್ಯ ಇದ್ದಾಗ ಬೆಳಗ್ಗೆ ವಾಯುವಿಹಾರಕ್ಕೆ ಹೋಗಿ ಬಂದಾಗ ಅಲ್ಲೊಬ್ಬರು ಬಂದು ಯಜಮಾನರು ನಮಸ್ಕಾರ ಮಾಡಿದ್ರು. ಅವ್ರನ್ನ ನೋಡ್ಬಿಟ್ಟು ಪರಿಚಯ ಮಾಡಿಸಿದ್ರು, ಇಂಥವರು ಇಂಥ ಊರಿನವರು, ಈ ಆಶ್ರಮದ್ದು ಇಲ್ಲಲ್ಲ, ಬೇರೆ ಕಡೆ ಆಶ್ರಮದವ್ರು ಉಳ್ಕೊಂಡಿದ್ರು, ಒಂದು ಕಸ ಕೂಡ ಇಲ್ದಂಗೆ ಸ್ವಚ್ಛ ಮಾಡಿ ಅದನ್ನು ಅದ್ಭುತವಾಗಿ ಇಟ್ಟಿದ್ದಾರೆ ನೋಡಿ ಅಂತಂದರು. ಅದು ಸೇವೆ ಮಾಡೋರ ಬಗ್ಗೆ ಮನುಷ್ಯ ವ್ಯಕ್ತಪಡಿಸಬೇಕಾದಂಥ ಆತ್ಮಪೂರ್ವಕವಾದಂಥ ಪ್ರೀತಿ. ಸ್ವಾಮೀಜಿಯವಳ ಹೇಳೋ ಮಾತುಗಳಲ್ಲೇ ಎಲ್ಲ ಅನಿಸ್ತಾ ಇತ್ತು, ನಾವು ಕೆಲಸ ಮಾಡಬೇಕು, ಇನ್ನೂ ಮಾಡಬೇಕು ಮಾಡಬೇಕು ಅಂತನ್ನುವಂತಹ ಒಂದು ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರ್ತಾ ಇದ್ದಂತಹ ಅದ್ಭುತವಾದ ಶಕ್ತಿ ಸಿದ್ದೇಶ್ವರ ಸ್ವಾಮಿಯವರಲ್ಲಿತ್ತು. ಸೇವೆ ಅಂತನ್ನೋದು ಅದು ಹೃದಯಪೂರ್ವಕವಾಗಿ ಬರಬೇಕಾದಂತಹದ್ದು. ನಾವು ಕೊಡುವಂಥದ್ದು ಇರುತ್ತೆ, ಕೊಡೋದ್ರಲ್ಲೆಲ್ಲ ನಮ್ಮದೇ ಇರುತ್ತೆ. ಕೊಟ್ಟ ಮೇಲೆ ಇದು ನಾನು ಕೊಟ್ಟೆ, ನಾನು ಮಾಡೋದು ಅಂತ ಹೇಳುತ್ತೆ. ಒಮ್ಮೆ ಮೌಂಟ್ ಆಬುಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ. ಭಾಳ ಜನ ಬಿಲ್ವಾರ ಟೆಂಪಲ್ ಅಂತಿದೆ, ಪೂರ್ತಿ ಸಂಗಮರ ಶಿಲೆನಲ್ಲೇ ಅಮೃತ ಶಿಲೆನಲ್ಲೇ ಮಾಡಿರುವಂಥ ಅದ್ಭುತವಾದಂತಹ ಕಟ್ಟಡ ಅದು. ಆ ದೇವಸ್ಥಾನದಲ್ಲಿ ಅನೇಕ ವಿನ್ಯಾಸಗಳಿದೆ, ಅನೇಕ ಕಂಬಗಳಿದೆ. ಆದರೆ ಒಂದಲ್ಲಿರುವಂಥ ಒಂದು ಶಿಲ್ಪಕಲೆ ಇನ್ನೊಂದು ಕಂಬದಲ್ಲಿ ಇನ್ನೊಂದು ಎಲ್ಲೂ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ವಿಭಿನ್ನವಾದ ರೀತಿಯಲ್ಲಿ ಮಾಡಿದೆ. ಅಲ್ಲಿಗೆ ಒಂದ್ಸರಿ ಬೆಳಿಗ್ಗೆನೆ ವಾಯುವಿಹಾರಕ್ಕೆ ಹೋದಾಗ ಬೆಳಿಗ್ಗೆ 6 ಗಂಟೆ ಹಂಗೆ ಅಲ್ಲಿ ಹೋಗಿದ್ವಿ, ಆಗ್ತಾನೆ ಬೆಳಕಾಗಿತ್ತು. ಅದೆಲ್ಲ ನೋಡಿ ಬಂದ ಮೇಲೆ ಸುತ್ತ ನೋಡಿದ ಮೇಲೆ ಗರ್ಭಗುಡಿಗೆ ಹೋದಾಗ ಒಂದು ಟ್ಯೂಬ್ ಲೈಟ್ ಹಾಕಿದ್ರು. ಆ ಇಡೀ ದೇವಸ್ಥಾನ ಸುತ್ತ ಬಂದ ಮೇಲೆ ಅದು ಯಾರು ಕಟ್ಟಿಸಿದ್ರು, ಯಾವಾಗ ಕಟ್ಟಿಸಿದ್ರು, ಏನೂ ದಾಖಲೆ ಇರಲಿಲ್ಲ, ಅಲ್ಲಿ ಕಲ್ಲುಗಳಿರಲಿಲ್ಲ. ಆದರೆ ಟ್ಯೂಬ್ಲೈಟ್ ಮೇಲಿತ್ತು ಸೇವಾರ್ಥ ಅಂತೇಳಿ. ಸ್ವಾಮೀಜಿಯವರು ಹೇಳಿದ್ರು, ದೇವಸ್ಥಾನ ಕಟ್ಟಿಸಿದವನ ಹೆಸರು ಹೇಳಿಲ್ಲ.
ಟ್ಯೂಬ್ಲೈಟ್ ಹಾಕೋದ್ರ ಹೆಸರು ಬಂದವರಿಗೆಲ್ಲ ಕಾಣುತ್ತೆ ಅಂತೇಳಿ. ಟ್ಯೂಬ್ಲೈಟ್ ಹಾಕೋದು ಸೇವಾ ಅಂತಾರಲ್ಲ, ಹೆಸರಿಲ್ಲದೆ ಮಾಡ್ತಾರಲ್ಲ, ಅದು ನಿಜವಾದ ಸೇವೆ ಅಂತಕ್ಕಂಥದ್ದು. ಮಾಡುವಂತಿರಬೇಕು, ಮಾಡದಂತಿರಬೇಕು. ಮಾಡುವ ಮಾಟದಲ್ಲಿ ನಿಮ್ಗೆ ಗೊತ್ತಿದೆ, ಬಸವಣ್ಣ ಹೇಳಿದಾರಲ್ಲ, ತಾನಿಲ್ಲದಂತಿರಬೇಕು, ಅದು ನಿಜವಾದ ಸೇವೆ ಅಂತನ್ನುವಂಥದ್ದು. ಅವ್ರು ಹೇಳ್ತಿದ್ದ ಒಂದು ಉದಾಹರಣೆಯನ್ನು ಕೊಡಬೇಕು. ಯುರೋಪ್ ದೇಶದಲ್ಲಿ ಸ್ವಾಮೀಜಿಯವರು ಹೇಳಿದ್ದು, ಬಿಟವನ್ ಅಂತ ಒಬ್ಬ ದೊಡ್ಡ ಸಂಗೀತಗಾರ ಇದ್ದ. ಈಗ ನೀವು ಅನೇಕ ಜಗತ್ತಿನಲ್ಲಿ ಸಂಗೀತಗಾರ ಕೇಳ್ತಿರಲ್ಲ, ಆ ರೀತಿ ಆ ದಿನಮಾನದಲ್ಲಿ ಆತ ದೊಡ್ಡ ಸಂಗೀತಗಾರ. ಅವನ ಸಂಗೀತ ಕೇಳೋದು ಅಂತಂದರೆ ಅವನ ಇನ್ಸ್ಟ್ರೂಮೆಂಟಲ್ಲಿ ಇಷ್ಟು ಪಕ್ಕವಾದ್ಯ ಇತ್ತು, ಬಹಳ ಜನ ಆಸಕ್ತಿ ಪಡ್ತಿದ್ರು. ಅವನ ಸಂಗೀತ ಕೇಳಲಿಕ್ಕೋಸ್ಕರ ಎಷ್ಟೋ ಜನ ಮುಗಿ ಬೀಳ್ತಾ ಇದ್ರು. ಅವನು ಬಹಳ ಪ್ರಸಿದ್ಧವಾದಂಥವನು. ಅವ್ನು ನೋಡೋದೇ ಕಷ್ಟ, ಮಾತನಾಡ್ಸೋದೇ ಕಷ್ಟ ಅನ್ನೋಷ್ಟು ಇತ್ತು ಅವನು. ಆತ ಈ ಹಳ್ಳಿನಲ್ಲಿದ್ದವನು. ಹಳ್ಳಿಯ ಪಕ್ಕದ ಹಳ್ಳಿನಲ್ಲಿ ಒಬ್ಬ ಅಜ್ಜಿ ಮತ್ತು ಮೊಮ್ಮಗ ಇತ್ತು. ಆ ಮಗುವಿನ ತಂದೆ ತಾಯಿ ಇಬ್ಬರು ಇರಲಿಲ್ಲ, ಅಜ್ಜಿ ಇದ್ದು ಅಜ್ಜಿ ಸಾಕ್ತಾ ಇದ್ಲು. ಬಹಳ ಬಡತನದ ಕುಟುಂಬ, ಊಟ ತಿಂಡಿ ಮಾಡಲಿಕ್ಕೂ ಕಷ್ಟ ಇದ್ದದ್ದು. ಆ ಹೆಣ್ಣು ಮಗಳು ಕೂಲಿ ಮಾಡಿ ಮೊಮ್ಮಗುನ ಬೆಳೆಸ್ಬೇಕು ಅಂತ ಕಷ್ಟಪಡ್ತಾ ಇದ್ಲು. ಆಗ ಮಗುವಿಗೆ ಕಾಯಿಲೆ ಬಂತು. ಡಾಕ್ಟರ್ ಎಲ್ಲ ರೀತಿಯ ಔಷಧಿ ಕೊಟ್ಟರು. ಆ ತಾಯಿ ಅಜ್ಜಿಗೆ ಹೇಳಿದ್ರು, ನಿಮ್ಮ ಮೊಮ್ಮಗ ಬಹಳ ದಿವಸ ಬದುಕೋದಿಲ್ಲ, ಆದ್ದರಿಂದ ಅವನೇನು ಇಷ್ಟಪಡ್ತಾನೆ ಅದು ಕೊಟ್ಬಿಡಿ, ಮಾಡಿಬಿಡಿ ನೀವು ಅಂತ ಹೇಳಿದ್ರು. ಒಂದು ದಿವಸ ಅಜ್ಜಿ ಹೆಚ್ಚು ದಿವಸ ಬದುಕೋದಿಲ್ಲ ಅಂತೇಳಿ ಅದನ್ನು ಅವನಿಗೇನು ಹೇಳಲಿಲ್ಲ. ಅವನಿಗೆ ಅವನು ಭಾಳ ನೀನು ಏನು ಇಷ್ಟಪಡ್ತೀಯಪ್ಪ ನೀನು ಕೇಳಿದ್ಲು. ಅವನು ಆಘಾತಕಾರಿಯಾದಂಥ ಒಂದು ಇಷ್ಟ ವ್ಯಕ್ತಪಡಿಸ್ದ, ನನಗೆ ಬೇರೆ ಏನೂ ಬೇಡ, ಆ ಬಿಟ್ಟವನ್ ಸಂಗೀತಗಾರ ಇದ್ದಾನಲ್ಲ ಅವನು ಕರ್ಕೊಂಬಂದು ಸಂಗೀತ ಮಾಡಿಸ್ಬೇಕು ಇಲ್ಲಿ ಅಂತ ಕೇಳಿದ. ಅಜ್ಜಿ ಹೇಳಿದ್ಲು, ಯಾವ್ದು ಆಗೋದಿಲ್ವೋ ಅದು ಹೇಳ್ತಾ ಇದ್ದಾನಲ್ಲ ಅಂತೇಳಿ ಕಣ್ಣಲ್ಲಿ ನೀರು ಬಂತು. ಆದರೆ ತಾನಾಗೆ ಕೇಳಿದ್ದೀನಿ, ಮೊಮ್ಮಗ ಹೇಳಿದಾನೆ, ಈಗ ಮಾಡ್ತೀನಿ ಅನ್ನೋ ಹಾಗಿಲ್ಲ, ಮಾಡಲ್ಲ ಅಂತ ಹೇಳುವಾಗಿಲ್ಲ ಅಂತೇಳಿ ಆಯ್ತಪ್ಪ ಪ್ರಯತ್ನ ಪಡ್ತೀನಿ ಅಂತಂದು. ರಾತ್ರಿ ಅದು ಇನ್ನೂ ಕತ್ತಲಾಗಿತ್ತು. ಆಗ ಓಡೋಡಿ ಬಿಟ್ಟವನ ಮನೆಗೆ ಬಂದು ಬಾಗಿಲು ಕುಟ್ಟಿದ್ಲು. ಅವನು ಬಾಗಿಲು ತೆಗೆದ, ಒಬ್ಬನೇ ಇದ್ದ. ಅಜ್ಜಿಯನ್ನು ನೋಡಿ ಕೇಳ್ದೆ ಏನು ಅಂತ.
ಅವಳು ಈ ಥರ ಕೇಳಬಾರ್ದದ್ದನ್ನು ಕೇಳಲಿಕ್ಕೆ ಬಂದಿದ್ದೀನಿ, ನನ್ನ ಮೊಮ್ಮಗನ ಸ್ಥಿತಿ ಈ ಥರ ಇದೆ, ಮಗು ಚಿಕ್ಕ ವಯಸ್ಸು, ಸಂಗೀತ ಕೇಳಬೇಕು ಅಂತ ಇಷ್ಟಪಟ್ಟಿದ್ದಾನೆ, ಆಗೋದಿಲ್ಲ ಅಂತ ನನಗೆ ಗೊತ್ತಿದೆ, ಆದರೂ ನಾನು ಪ್ರಯತ್ನವಾಗಿ ಕೇಳಲಿಕ್ಕೆ ಬರ್ತೀನಿ ಅಂತ. ಒಂದೊಂದು ನಿಮಿಷ ಅಜ್ಜಿ ನೋಡ್ದ ಅವನು, ಒಂದೇ ನಿಮಿಷ ಅಂತ ಹೇಳ್ದ. ಅವನ ವಾದ್ಯ ತೆಗೆದುಕೊಂಡ, ನಡಿ ಅಂತಂದ. ಅಲ್ಲಿ ಮೊಮ್ಮಗನ ಮನೆಗೆ ಬಂದ, ಹಾಸಿಗೆ ಮೇಲೆ ಮಲಗಿದ್ದ ಅವನು. ಇವನು ಕೂತ್ಕೊಂಡ, ಸಂಗೀತ ನುಡಿಸ್ದ. ಮಗು ಆನಂದ ಪಡ್ತಾ ಇತ್ತು, ಸಂತೋಷ ಪಡ್ತಾ ಇತ್ತು, ಮುಖದಲ್ಲಿ ಮಂದಹಾಸ ಇತ್ತು, ಕಣ್ಣಿನಲ್ಲಿ ಆನಂದ ಬಾಷ್ಪ ಬರ್ತಾ ಇತ್ತು. ಅವರು ನಿಲ್ಲಿಸಿ, ಯಾರು ಬಿಟ್ಟವನು ಬಂದಿದ್ದಲ್ಲ ಅವನ ಕಣ್ಣಲ್ಲಿ ನೀರು ಬರ್ಲಿಕ್ಕೆ ಶುರುವಾಯಿತು. ಅವನು ಹೇಳ್ದ, ಇವತ್ತು ನನ್ನ ಜನ್ಮ ಸಾರ್ಥಕ ಆಯಿತು ಅಂತ. ನೀವು ದೊಡ್ಡ ಮನಸ್ಸು ಮಾಡಿ ಬಂದ್ರಿ, ನಿಮ್ಗೆ ಸಾರ್ಥಕ ಆಯಿತು ಅಂತ ಯಾಕಂತೀರಿ ಅಂತ ಕೇಳಿದಂತೆ ಅಜ್ಜಿ. ನಿಜವಾಗಿ ನನ್ನ ಸಂಗೀತ ಕೇಳಬೇಕು ಅಂತ ಒಬ್ಬ ಬಾಲಕನ ಮುಂದೆ ಸಂಗೀತ ನುಡಿಸಿದ್ನಲ್ಲ, ಇದಕ್ಕಿಂತ ನನ್ನ ಜೀವನದಲ್ಲಿ ದೊಡ್ಡ ಸಂಗತಿ ಯಾವುದೂ ಇಲ್ಲ. ಇದು ನಿಜವಾದ ಸೇವೆ ಅಂತನ್ನುವಂತಹದ್ದು. ಯಾವುದೇ ಅಪೇಕ್ಷೆ ಇಲ್ಲದೆ ಯಾರು ಯಾವುದನ್ನು ಅಪೇಕ್ಷೆ ಮಾಡ್ತಾರೋ, ನಮ್ಮಿಂದ ಏನನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅದನ್ನು ಕೊಡುವಂತಹದ್ದು ನಿಜವಾದ ಸೇವೆ ಅಂತಕ್ಕಂತಹದ್ದು. ಅಂತಹ ಸೇವಾ ಭಾವನೆ ಮೂಡಬೇಕು ಅಂತ ಅನ್ನೋದನ್ನು ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಸಾಕಷ್ಟು ಸವಿಸ್ತಾರವಾಗಿ ಎಲ್ರಿಗೂ ಕೂಡ ತಿಳಿಸ್ಕೊಟ್ಟಿರ್ತಕ್ಕಂತಹದ್ದು ನಮಗೆಲ್ಲ ಗೊತ್ತಿರೋದು. 7:30 ಕಾರ್ಯಕ್ರಮ ಮುಗಿಸ್ಬೇಕು ಅಂತ ಹೇಳಿದ್ದಾರೆ. ಆದ್ದರಿಂದ ಹೆಚ್ಚು ಮಾತಾಡುವ ಪ್ರಯತ್ನವನ್ನು ಮಾಡದೆ ಅಂತಹ ಪೂಜ್ಯರನ್ನು ನೆನಪು ಮಾಡ್ಕೊಳ್ಳೋದು ಅಂತಂದರೆ ನೆನಪು ಮಾಡ್ಕೊಂಡಾಗ ಪುಣ್ಯ ವಿಶೇಷ ಅಂತ ಭಾವಿಸ್ಬೇಕು. ಇಲ್ಲಿರೋದೆಲ್ಲ ಪುಣ್ಯ ವಿಶೇಷ ಏನು ಅಂತಂದರೆ, ಅವ್ರು ನೋಡೋ ಅವಕಾಶ ಸಿಕ್ಕಿತ್ತಲ್ಲ, ಅವ್ರ ದರ್ಶನ ಮಾಡೋ ಅವಕಾಶ ಸಿಕ್ಕಿತ್ತಲ್ಲ, ಅದೇ ಯಾವುದೋ ಜನ್ಮದ ಒಂದು ಪುಣ್ಯ ಅಂತ ಭಾವಿಸ್ಬೇಕು ಅಂತ ಒಬ್ಬ ಮಹಾಸಂತರು. ಬಿಜಾಪುರ ಜನ ಬಹಳ ಪುಣ್ಯವಂತರು. ಯಾತಕ್ಕೆ ಅಂತಂದರೆ ಸಿದ್ದೇಶ್ವರ ಸ್ವಾಮೀಜಿಯವರ ಹೆಸರು ಎಷ್ಟು ದಿವಸ ಇರುತ್ತೋ ಅಷ್ಟೂ ದಿವಸ ಹೆಸರ ಜೊತೆಗೆ ಬಿಜಾಪುರವೂ ಕೂಡ ತಳಕಾಕೊಂಡಿರುತ್ತೆ. ಸಿದ್ದೇಶ್ವರ ಸ್ವಾಮೀಜಿಯವರು ಎಲ್ಲಿಯವರು ಅಂದರೆ ಜ್ಞಾನಯೋಗಾಶ್ರಮದವರು. ಎಲ್ಲಿ ಜ್ಞಾನಾಶ್ರಮ ಅಂದರೆ ಬಿಜಾಪುರ ಅನ್ನೋದು ಈ ಭಾಗದ ಜನರ ಒಂದು ಸೌಭಾಗ್ಯ ಅದು. ಇಂತಹ ಕಾರ್ಯಕ್ರಮದಲ್ಲಿ ವಿನೂತನವಾಗಿ ಕಳೆದ ತಿಂಗಳಿಂದ ಗ್ರಾಮಾಂತರ ಪ್ರದೇಶಗಳಲ್ಲಿ ಇಲ್ಲಿ ಅವರೆಲ್ಲ ಶಿಷ್ಯ ಪ್ರಶಿಷ್ಯರು ಕೂಡ ಪ್ರವಚನ ಸುಧೆಯನ್ನು ಹರಿಸಿ ಸಿದ್ದೇಶ್ವರ ಸ್ವಾಮೀಜಿಯವರ ಪರಂಪರೆಯನ್ನು ಮುಂದುವರಿಸುವಂಥ ಒಂದು ಮಹಾಮಹಿತ್ವದಲ್ಲಿ ಬಸಲಿಂಗ ಸ್ವಾಮೀಜಿಯವರು, ಹರ್ಷಾನಂದ ಸ್ವಾಮೀಜಿಯವರೆಲ್ಲರ ಮಾರ್ಗದರ್ಶನದಲ್ಲಿ ಅದನ್ನು ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಜಯೇಂದ್ರಪುರಿ ಸ್ವಾಮೀಜಿಯವರು ಬೆಂಗಳೂರಿನಿಂದ ಆಗಮಿಸಿದ್ದಾರೆ. ತಿರುಚಿ ಸ್ವಾಮೀಜಿಯವರು ಮಹಾ ದೊಡ್ಡ ಸಂತರು, ಗುರುಗಳು, ಮಹಾದೈವ ಭಕ್ತರು, ದೇವರನ್ನೇ ತಾಯಿಯನ್ನೇ ಒಲಿಸ್ಕೊಂಡಿರೋರು ಅಂತ ಜನ ಅವ್ರನ್ನ ಅಷ್ಟು ಶ್ರದ್ಧಾಭಕ್ತಿಗಳಿಂದ ಕಾಣ್ತಿದ್ದಂಥವ್ರು ತಿರುಚಿ ಸ್ವಾಮೀಜಿಯವರು. ಅವರ ಪರಂಪರೆಯನ್ನು ಮುಂದುವರಿಸ್ಕೊಂಡು ಬಂದಿರುವಂಥವ್ರು ಜಯೇಂದ್ರಪುರಿ ಸ್ವಾಮೀಜಿಯವರು. ಅವ್ರಿಗೆ ಹತ್ತಾರು ಭಾಷೆ ಬರುತ್ತೆ. ಅವ್ರಿಗೆ ಈ ಅಷ್ಟು ಭಾಷೆ ಮಾತಾಡೋರಿಗೆ ಅಷ್ಟು ಭಾಷೆನೂ ಮಾತನಾಡ್ತಾನೆ ಅಂದರು. ಬರೋದು ಮೂರ್ನಾಲ್ಕು ಭಾಷೆ ಅಂತ ಅಷ್ಟಕ್ಕೆ ಮಾತ್ರ ಸೀಮಿತಗೊಳಿಸಿದ್ದಾರೆ. ಬಹಳ ಸಾತ್ವಿಕರು, ತುಂಬ ಹೃದಯ ತುಂಬಿ ಪ್ರೀತಿ ಬಾಂಧವ್ಯವನ್ನು ಹರಿಸುವಂಥ ಜಯೇಂದ್ರಪುರಿ ಸ್ವಾಮೀಜಿಯವರು ಬಂದಿದ್ದಾರೆ. ಹಾಗೆ ಮೂಡುಬಿದಿರೆಯ ನಮ್ಮ ಭಟ್ಟಾರಕ ಸ್ವಾಮೀಜಿಯವರು ಬಂದು ಕಾರ್ಯನಿಮಿತ್ತ ಈ ಕಾರ್ಯಕ್ರಮಕ್ಕೋಸ್ಕರನೇ ಬಂದು ಈಗ ಮತ್ತೆ 12 ಗಂಟೆ ಪ್ರಯಾಣ ಮಾಡಿ ಮೂಡುಬಿದಿರೆಗೆ ವಾಪಸ್ ಹೋದರು. ಸಿದ್ದೇಶ್ವರ ಸ್ವಾಮೀಜಿ ಮೇಲೆ ಅಷ್ಟೊಂದು ಅವರಿಗೆ ಅಪಾರವಾದಂತಹ ಅಭಿಮಾನ. ನಮ್ಮ ಸೇಡಂ ಅವರು, ನಮ್ಮ ಮೂಡುಬಿದಿರೆ ಸ್ವಾಮೀಜಿ ಹೇಳಿದ್ರಲ್ಲ, ಅವರು ಅಪ್ಪಿತಪ್ಪಿ ಹೇಳಿದ್ರಲ್ಲ ಇದಾಗ್ಬಿಟ್ಟಿದ್ದಾರೆ, ಅವರು ಸನ್ಯಾಸಿ ಆಗಬೇಕಾಗಿತ್ತು. ಅವ್ರ ಸನ್ಯಾಸಿನ ಮನಸ್ಸಿನಲ್ಲಿ ಅವರು ಸನ್ಯಾಸಿ. ಅವರು ಸತಿಯ ಕಂಡು ರತಿಯಾದ ಬಸವಣ್ಣ ಅಂತೇಳಿ. ಹಾಗೆ ಲೌಕಿಕದಲ್ಲಿ ಗೃಹಸ್ಥರು, ಮನಸ್ಸಿನಲ್ಲಿ ಕಾರ್ಯದಲ್ಲಿ ನಿಜವಾದ ಸಂತರು. ಈಗ ಅವರು ಮುಂದಿನ ತಿಂಗಳು ಈ ಜನವರಿ ಇವತ್ತು ಮುಗೀತಲ್ಲ, ನಾಳೆ ಹೊಸ ವರ್ಷ ಶುರುವಾಗುತ್ತೆ. ಕಲಬುರಗಿಯಲ್ಲಿ ಸೇಡಂನಲ್ಲಿ ಭಾರತೀಯ ಸಂಸ್ಕೃತಿಯನ್ನು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದಾರೆ. ಸುಮಾರು 600 ಎಕರೆ ವಿಸ್ತೀರ್ಣದಲ್ಲಿ ಪ್ರದರ್ಶನಗಳೆಲ್ಲ ಇರುತ್ತೆ. ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಬಹಳ ಪ್ರಿಯವಾಗಿದ್ದದ್ದು ಭಾರತೀಯ ಸಂಸ್ಕೃತಿ ಉತ್ಸವ. ಅದು ಸೇಡಂ ಅವರು ಪೂಜ್ಯರ ಬಗ್ಗೆ ಹೇಗೆ ಅಂತಂದರೆ, ಯಾವುದೇ ಕೆಲಸವನ್ನು ಸ್ವಾಮೀಜಿಯವರ ಗಮನಕ್ಕೆ ತರದೆ ಅವರ ಒಪ್ಪಿಗೆ ಇಲ್ಲದೆ ಯಾವ ಕೆಲಸ ಕೂಡ ಅವರು ಮಾಡ್ತಿರಲಿಲ್ಲ. ಅವರ ಒಂದು ಸದಾಶಯದಂತೆ ಅದನ್ನು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಅದರಲ್ಲಿ ಭಾಗವಹಿಸಬಹುದಾಗಿದೆ. ಹಾಗೆ ನಮ್ಮ ಸತ್ಯಜಿತ್ ಅವರು, ಶಿವಾನಂದ ಪಾಟೀಲ್ ಅವರ ಸುಪುತ್ರರು, ನೋಡಿ, ಒಬ್ಬ ವಿಜಯಪುರದ ಒಬ್ಬ ಯುವಕರು ಸಿದ್ದೇಶ್ವರ ಸ್ವಾಮೀಜಿಯವರ ಪ್ರಭಾವದಿಂದ ಹೇಗೆ ಆಧ್ಯಾತ್ಮಿಕವಾಗಿ ಚಿಂತನೆಯನ್ನು ಮಾಡಬಹುದು ಅಂತ ಅನ್ನೋದಕ್ಕೆ ಉದಾಹರಣೆ ಯಾರು ಅಂದರೆ ನಿಮ್ಮೂರಿನ ಸತ್ಯಜಿತ್ ಅವರು.
ಎಷ್ಟು ಒಳ್ಳೆಯ ಮಾತನ್ನು ಇಲ್ಲಿ ತಿಳಿಸಿದ್ದಾರೆ, ಅದರಲ್ಲಿ ಆಲೋಚನೆ ಮಾಡಿದ್ದಾರೆ ಅನ್ನೋದನ್ನು ಗಮನಿಸಿದ್ದೀರಿ. ಈ ಎಲ್ಲ ಕಾರ್ಯಕ್ರಮಗಳು ಮತ್ತು ನಾಳೆ ನಾಡಿದ್ದು ಇಲ್ಲಿ ವಿಶೇಷವಾದಂಥ ಕಾರ್ಯಕ್ರಮಗಳು ನಡೀತಾ ಇದೆ. ಪೂಜ್ಯರಿಗೆ ಜ್ಯೋತಿ ನಮನವನ್ನು ಸಲ್ಲಿಸುವ ಕಾರ್ಯಕ್ರಮ ನಾಳೆ ಇದೆ. ಮತ್ತು ನಾಡಿದ್ದು ಮುಂಜಾನೆ ಜಪಯೋಗ ಇತ್ಯಾದಿ ವಿಶೇಷ ಕಾರ್ಯಕ್ರಮಗಳಿದೆ. ಇವತ್ತು ಡಿಸೆಂಬರ್ ಕೊನೆ, ನಾಳೆ ಜನವರಿ 1. ನಾವು ಇದೇ ಸಂದರ್ಭದಲ್ಲಿ ಕಳೆದ ಒಂದು 2-3 ವರ್ಷದ ಹಿಂದೆ ಇಲ್ಲಿ ಅಥಣಿನಲ್ಲಿ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ವಿ. ಮಾತಾಡಿದವರೆಲ್ಲ ಹೇಳಿದ್ರು, ನಿಮಗೆ ಮುಂಚಿತವಾಗಿ ಹೊಸ ವರ್ಷದ ಶುಭಾಶಯಗಳು ಶುಭಾಶಯಗಳು ಅಂತೆಲ್ಲ ಹೇಳೋದಂತಲ್ಲ. ಈಗ 12 ಗಂಟೆ ಆದಾಗ ನೀವೆಲ್ಲ ಶುರು ಮಾಡ್ತೀರಿ, ಒಂದು ನಾಳೆ ಪೂರ್ತಿ ಅದೇ ಆಗುತ್ತೆ ಹೊಸ ವರ್ಷ. ಕೊನೆಗೆ ಅವ್ರು ಮಾತನಾಡ್ತಾ ಹೇಳಿದ್ರು, ನಮ್ಗೆ ಹೊಸ ವರ್ಷ ಯಾವುದು ಹಳೆ ವರ್ಷ ಯಾವುದು ಗೊತ್ತಿಲ್ಲ, ಅದೇ ಸೂರ್ಯ, ಅದೇ ಚಂದ್ರ, ಅದೇ ಭೂಮಿ. ಅದರಿಂದ ನಿತ್ಯ ನಿತ್ಯ ಶಿವರಾತ್ರಿ ಅಂತಾರಲ್ಲ, ಹಾಗೆ ಯಾರು ಜಾಗೃತರಾಗಿರ್ತಾರೆ ಅವ್ರಿಗೆ ನಿತ್ಯ ನಿತ್ಯ ಹೊಸ ವರ್ಷ ಅಂತ ಅನ್ನೋ ಮಾತನ್ನು ಹೇಳಿದರು. ಅಂತಹ ಒಂದು ಶುಭಾಶಯಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯರ ಸ್ಮರಣೆ ನಿರಂತರವಾಗಿ ಎಲ್ಲರಲ್ಲೂ ಇರಲಿ. ಅವರ ಮಾತುಗಳು ಜನರ ಮನಸ್ಸಿನಲ್ಲಿ, ಹೃದಯದಲ್ಲಿ ನಿರಂತರವಾಗಿ ಸನ್ಮಾರ್ಗದಲ್ಲಿ ನಡೀಲಿಕ್ಕೆ ಒಂದು ಚೈತನ್ಯವನ್ನು, ಪ್ರೇರಣೆಯನ್ನು ನೀಡ್ತಾ ಇರಲಿ ಅಂತ ಆಶಯವನ್ನು ವ್ಯಕ್ತ ಮಾಡಿ, ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಆಶ್ರಮದ ಸಮಸ್ತ ಗುರುವೃಂದದವರು, ಭಕ್ತಾದಿಗಳು, ಸಾರ್ವಜನಿಕರೆಲ್ಲರೂ ಕೂಡ ಅಭಿನಂದಿಸಿ, ಭಗವಂತನ ಕೃಪೆ ಸದಾಕಾಲ ಎಲ್ಲರಿಗೂ ಇರಲಿ ಅಂತ ಹರಸಿ ನಾಲ್ಕು ಮಾತು ವಿರಾಮ.
ಸುತ್ತೂರು ಶ್ರೀಗಳಿಗೆ ಅನಂತ.